ಕೊನೆ ದಿನಗಳಲ್ಲಿ ಉಮೇಶ್
ನನ್ನ ಚೆನ್ನಾಗೇ ಇದ್ದರು.
ಜಗಣ ಸ್ವಲ್ಪ ಹಿಂದೆ.
ಮದುವೆ ಆದಾಗಿಂದ ನಾವು ಪ್ರೀತಿಯಾಗಿ ಇದ್ವಿ, ಚೆನ್ನಾಗಿದ್ವಿ. ಒಂದು ದಿವಸನೂ ಜಗಳ ಆಡಿದವರಲ್ಲ, ಒಂದು ದಿವಸನೂ ಕೋಪ ಮಾಡ್ಕೊಂಡವರಲ್ಲ, ಎಲ್ಲ ಪ್ರೀತಿಯಾಗಿದ್ದವ್ರು.
ಯಾರು ಗುರು ಜಗಣ ಸ್ವಲ್ಪ ತಲೆ ಅಣ್ಣ, ತಲೆ.
ಏನು ತಂದರೂ ಅಷ್ಟೇ ಕೊಟ್ಕೊಂಡು ಅಷ್ಟೇ ಜೀವನ ಮಾಡ್ಕೊಂಡಿರ್ತಿದ್ದೆ ನಾನು. ಅದೇ ಒಂದು ನಮ್ಮ ವಾತ್ಸಲ್ಯ ಬಂಧು ಬಳಗ. ಅದಕ್ಕೆ ಅವ್ರನ್ನ ಬಿಟ್ಟಿರೋಕ್ಕೆ ನನಗೆ ಆಗೋದು ಅಷ್ಟೊಂದು ಬೇಜಾರು ನನಗೆ. ಏನು ಮಾಡೋದು?
ಅಣ್ಣ ಅಣ್ಣ ಫೋನು ಫೋನು ಅಣ್ಣ, ಫೋನ್ ತೆಗಿಯಣ್ಣ.
ಇದ್ದ ಮಗನೂ ಹೊರ್ಟೋಗ್ಬಿಟ್ಟ, ದೊಡ್ಡ ಮಗ ಇದ್ದ, ಅವನು ಹೊರ್ಟೋಗ್ಬಿಟ್ಟ. ಇನ್ನು ನನ್ನ ಮಗಳು ಒಬ್ಳು ಇದ್ದಾಳೆ ನನಗೆ, ಇನ್ಯಾರೂ ಇಲ್ಲ ನಮಗೆ. ಬಂಧು ಬಳಗ ಇರ್ತಾರೆ, ಆದರೆ ನಮ್ಮ ಪಾಲಿಗೆ ಯಾರು ಬೇಕಲ್ಲ ಅವ್ರು ಹೋದರೆ. ಅದಕ್ಕೋಸ್ಕರ ನನಗೆ ತುಂಬ ಬೇಜಾರು. ನಾನು ಹೊರ್ಟೋಗಿದ್ರೆ ಚೆನ್ನಾಗಿ ಇರ್ತಿತ್ತು ಅಂತ ಅನಿಸುತ್ತೆ ನನಗೇನು ಮಾಡೋದು ಹೇಳು? ನನ್ನ ಮಗಳ ಮುಖ ನೋಡ್ಕೊಂಡು ಇರಬೇಕಷ್ಟೇ, ನನ್ನ ಮಗಳಿಗೋಸ್ಕರ ಇರಬೇಕಷ್ಟೇ. ನಾನು ಅವ್ರ ಜೊತೆಗೆ ಹೋಗಿದ್ರೆ ಚೆನ್ನಾಗಿ ಇರ್ತಿತ್ತು. ಏನು ಪ್ರಯೋಜನ ಹೇಳು? ಅದಕ್ಕೋಸ್ಕರ ಸಾರ್, ಏನು ನಾವು ಎಷ್ಟು ತಡ್ಕೊಂಡ್ರೂ ಮರೆಯೋಕ್ಕಾಗಲ್ಲ ನನಗೆ. ಎಷ್ಟು ಸಮಾಧಾನ ಮಾಡಿಕೊಂಡ್ರು ಮರೆಯೋಕ್ಕಾಗಲ್ಲ. ಏನು ಮಾಡೋದು? ಎಲ್ಲರ ಹತ್ರನೇ ಹೇಳ್ಕೊತೀನಿ. ನನಗೆ ನನಗೆ ಆಸ್ತಿ ಬೇಡ, ಬಂಗಾರ ಬೇಡ, ಒಡವೆ ಬೇಡ, ಏನು ಬೇಡ, ನನ್ನ ಗಂಡನೇ ನನಗೆ ಆಸ್ತಿ. ನನಗೆ ಬೇಡ ಸರ್. ಅವರೇ ನನ್ನ ಜೀವ, ನಾನೇ ಅವ್ರ ಜೀವ. ಇಬ್ಬರು ಹಂಗಿದ್ವಿ. ಏನು ಮರೆಯೋಕ್ಕಾಗಲ್ಲ ನನಗೆ. ಏನು ಮಾಡೋದು, ಮರೆಯೋಕ್ಕಾಗಲ್ಲ. ಏನು ಮಾಡೋದು?
ಇತ್ತೀಚೆಗೆ ಏನು ಹೇಳ್ತಾ ಇದ್ರಮ್ಮ ಮಾತಾಡಿದ್ರೆ ಕೊನೆಯದಾಗಿ ಏನಾರು ಹೇಳಿದ್ರಾ?
ನಾ ಬದುಕ್ತೀನಿ ಕಣೆ, ನಾನು ದುಡಿತೀನಿ ಕಣೆ ಅಂತ ಅದನ್ನೇ ಹೇಳ್ತಾ ಇದ್ರು. ನಾನು ಸಾಯೋದ, ಸುಮ್ಮನಿರು, ಹಂಗೆ ಹಿಂಗೆ ಯೋಚನೆ ಮಾಡಬೇಡ, ಸಾಯೋದ ಕಣೆ ಅಂತ ಇದ್ರು ಯಾವಾಗಲೂ. ನಮಗೆ ಆಸ್ಪತ್ರೆಗೆ ಅಡ್ಮಿಟ್ ಆದಾಗ ನಂಗೆ ಹೇಳ್ತಾರೆ, ಯೋಚನೆ ಮಾಡಬೇಡ, ಸಾಯಲ್ಲ, ಯಾಕೆ ಯೋಚನೆ ಮಾಡ್ತೀವಿ, ಬದುಕಿರ್ತೀನಿ ಸುಮ್ಮನೆ.